ಶಿವರಾಮ್ ಬಳಗರ್ ಅಂತ ಉತ್ತರ ಕನ್ನಡ ಜಿಲ್ಲಾ ಇಂದ ಬಂದಿದ್ದೇನೆ. ರಾಜ್ಯ ಕಮಿಟಿ ಉಪಾಧ್ಯಕ್ಷನಾಗಿದ್ದೆ. ಕರ್ನಾಟಕ ರಾಜ್ಯ ಅಲೆಮಾರಿ ಅಲೆಮಾರಿ ಇದರ ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರವೀಂದ್ರ ಶೆಟ್ಟರ್ ಅವರೇ ಹಾಗೂ ನಮ್ಮ ಪ್ರಕಾಶ್ ಅಣ್ಣವರು ಹಾಗೂ ನಮ್ಮ ಸಮಿತಿಯಲ್ಲೆಲ್ಲ ಹಿರಿಯ ಎಲ್ಲ ಗೌರವಿತವರಿಗೂ ನಮಸ್ಕರಿಸುತ್ತಾ ಒಂದೆರಡು ಇಷ್ಟು ತನಕ ಎಲ್ಲ ಮಾತಾಡಿದರೆ ಹಿರಿಯವರು ಒಂದೆರಡು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಿಹಿಗಿದ್ದಾಗ ಸವಿಬೇಕಂತೆ ಜೇನು ಎಲ್ಲ, ಹಾಗೆ ಮುಸ್ಸಂಜೆ ಆದಾಗ ಪ್ರಾಯ ಕಳೆದು ಹೋಗ್ತೇನೆ ಏನು ಹೇಳ್ತಾರೆ ಆಡು ಭಾಷೆಯಲ್ಲಿ. ಹಾಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ಸುಮಾರು 60 ವರ್ಷ ಪ್ರಾಯದವನು. ಈಗ ರಾಜಕೀಯ ಸಾಮಾಜಿಕ ಎಲ್ಲ ಹೋರಾಟದಲ್ಲಿ ತೊಡಗಿ ಒಂದು ಸೈಡಲ್ಲಿ ಬಿಟ್ಟಿದ್ದೆ ಅಂತ ಹೇಳಿದ್ರು ಹೇಳಕ್ಕೆ, ಮತ್ತೆ ಪುನಃ ಬಂದೆ ಅಂತ ಹೇಳಿದ್ರೆ ಸನ್ಮಾನ್ಯ ರವೀಂದ್ರ ಶೆಟ್ಟರು ಈ ಅಲೆಮಾರಿ ಅಧ್ಯಕ್ಷರಾದರು. ಅಧ್ಯಕ್ಷರಾಗಿ ನಮ್ಮದು ರಾಜ್ಯ ಅಲೆಮಾರಿ ಕಮಿಟಿ ಯಾವಾಗ ಆಯಿತು ಆವಾಗಿಂದ ಪುನಃ ಮತ್ತೆ ನಾನು ಅವರು ಬೆನ್ನಿಂದ ಬಂದೆ. ನಾನು ಯಾಕೆ ಬದಿಗೆ ಹೋದೆ ಅಂದರೆ, ನಮ್ಮನ್ನು ಕೆಲಸ ಮಾಡಿಸ್ಕೊಡ್ತಾರೆ, ಹಿಂದೆ ದೂಡಿ ಬಿಡ್ತಾರೆ. ನಾನು ಬೇಕಾದಷ್ಟು 224 MLAಗಳ ಒಂದ್ಸಲ ಆಯ್ಕೆ ಆದಷ್ಟು ಜನ ನೋಡಿದ್ದೆ. ನನಗೆ ಆ ಅವಕಾಶ ನಮ್ಮ ಪಕ್ಷದಲ್ಲಿ BJPಯಲ್ಲೂ ನೋಡಿದ್ದೇನೆ, ಕಾಂಗ್ರೆಸ್ಸಲ್ಲೂ ನೋಡಿದ್ದೇನೆ. ಅವರ ಆಯ್ಕೆ ಆಗುವ ತನಕ ಮಾತ್ರ ನಮ್ಮನ್ನು ಉಪಯೋಗಿಸ್ಕೊಳ್ಳೋದು, ಇದು ಕಠೋರವಾದ ಸತ್ಯ.
ಬೆಳೆಸ್ಕೊಂತಾರೆ ಬಿಡ್ತಾರೆ.
ನಾನು ಕಂಡದ್ರಲ್ಲಿ ಒಂದು 2-3 ಮಂದಿಯನ್ನು ಮಾತ್ರ ಇತರ ಸಮುದಾಯವನ್ನು ನನ್ನ ಕುಟುಂಬ ಅಂತೇಳಿ ಪಾಲನೆ ಪೋಷಣೆ ಮಾಡೋದು. ಒಂದು ನಾನು ರವೀಂದ್ರ ಶೆಟ್ಟರನ್ನು ನೋಡಿದ್ದೇನೆ. ಹಾಲಾಡಿ ಸಿನೋ ಶೆಟ್ಟರ ಜೊತೆ ನಾನು ತುಂಬ ಇದ್ದೆ, ಅವ್ರ ಜೊತೆಯಲ್ಲಿ ಸಂಘಟನೆಯಲ್ಲಿ ಮತ್ತು ಅವರ ಪ್ರಚಾರಕ್ಕೆ. ಇನ್ನೊಂದು ಶಿವಾನಂದ ನಾಯ್ಕರಂತ, ಅವರು ದೊಡ್ಡ ಸಮುದಾಯ, ಅಂಥ ದೊಡ್ಡ ಸಮುದಾಯದವರು ನಮ್ಮಂತನ್ನು ಬೆಳೆಸಿದ್ರು. ಅವ್ರ ಪಾಪ ಆರೋಗ್ಯ ನಮ್ಮ ದೌರ್ಭಾಗ್ಯವೋ ಅವ್ರ ದೌರ್ಭಾಗ್ಯ ಅಲ್ಲ, ನಮ್ಮಂಥವ್ರ ದೌರ್ಭಾಗ್ಯ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅವರು ಉತ್ತರ ಕನ್ನಡ ಜಿಲ್ಲೆ ಆದರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಆರೋಗ್ಯ ಹಾಳಾದರೆ CM ಫಂಡನ್ನು ಇವ್ರ ಲೆಟರ್ನಲ್ಲೇ ಆ ಜಿಲ್ಲೆಗೆ ಆಯ್ಕೆ ಮಾಡಿ ಕೊಡ್ತಿದ್ರು 20,000 10,000. ಈ ಕೆಲಸ ಯಾವ MLAನೂ ಮಾಡಲಿಲ್ಲ. ಇದು ಪರಮಸತ್ಯ. ಯಾರು ಜಾತಿವಾದಿ ಎದ್ದು ಬರುವಾಗ ಮಾತ್ರ ಎಲ್ಲವರು ಹಿಂದುತ್ವ ಅದು ಇದು ಏನಾರು ಹೇಳ್ಬೋದು, ದೊಡ್ಡ ಜಾತಿ ಸಣ್ಣ ಜಾತಿ ಅಂತ. ಅದರಲ್ಲಿ ನಾನು ನೋಡಿದ್ದು ಮೂರೇ ಮೂರು ಮಂದಿ. ನನಗೆ 50-60 ವರ್ಷದ ಪ್ರಾಯದಲ್ಲಿ ಒಂದು ಹಾಲಾಡಿ ಸೀನು ಶೆಟ್ಟರನ್ನು ನೋಡಿದ್ದೇನೆ, ಒಂದು ಶೆಟ್ಟರಲ್ಲೇ ನಾನು ನಮ್ಮ ಸರನ್ನು ನೋಡಿದ್ದೇನೆ, ಒಂದು ಶಿವಣ್ಣ ನಾಯ್ಕರನ್ನು ನೋಡಿದ್ದೇನೆ.
ನಮಸ್ಕಾರ.
ಯಾಕಂದರೆ ನಾನು ಯುಕ್ತಿ ಕೃಷ್ಣ ಹೇಳುವ ಯುಕ್ತಿಯಿಂದನೇ ಬದುಕುವವನು.
ಗಾಂಧಿ ಭವನ, ಗಾಂಧಿ ಭವನ
ನಾನೇನಾದರೂ ಈ ರವೀಂದ್ರ ಶೆಟ್ಟರ್ ಸರ್ ಎಲ್ಲಿ ಇರ್ತಾರೆ, ಎಷ್ಟೋ ತನಕ ಈ ಸಮಿತಿಯಲ್ಲಿ ಇರ್ತಾರೆ, ಅಲ್ಲಿ ತನಕ ನಾನು ಇರ್ತೇನೆ.
ಬರ್ತೀರಾ ಈಗ? ಬೇಗ ಬನ್ನಿ, ಬೇಗ ಬನ್ನಿ, ಬೇಗ. ಗಾಂಧಿ ಭವನ, ಗಾಂಧಿ ಭವನ.
ನನ್ನ ತನು ಮನ ನನ್ನ ಮೂರನ್ನು ಕೊಡ್ತೇನೆ. ಯಾಕಂದರೆ ಇವರು ಇರೋ ತನಕ ನಾನು ಸರ್ ಹತ್ರ ಪರ್ಸನಲ್ ಮಾತಾಡ್ತೀನಿ, ಸರ್ ರಾಜ್ಯ ಸರ್ಕಾರದಲ್ಲಿಕ್ಕಿಂತನೂ ನಾವು ಸೆಂಟ್ರಲ್ಲಿ ಪ್ರಧಾನಿಗೂ ಒಂದು ಮನವಿಯನ್ನು ಮಾಡೋಣ ಅಂತ. ನಾವು ಪರ್ಸನಲ್ ಎಲ್ಲರೂ ಕೂಡ ಇದೇ ಕೆಲಸ ಮಾಡಬೇಕು. ಪುರ್ಸೊತ್ತಿದ್ದಾಗ ಸರ್ ಹತ್ರ ನಮ್ಮ ನಮ್ಮ ವಿಚಾರವನ್ನು ಹಂಚ್ಕೊಳ್ಬೇಕು ಅವರಿಗೆ. ಸರ್ ಹೀಗೆ ಮಾಡೋಣ ಹೀಗೆ ಮಾಡೋಣ, ನಮ್ಮ ನಮ್ಮ ಖರ್ಚು ಹಾಕೊಂಡು ದಿಲ್ಲಿಗೆ ಹೋಗಿ ಪ್ರಧಾನಿಯವರಿಗೆ ಒಂದು ಮನವಿಯನ್ನು ಕೊಡೋಣ ಅಂತೇಳಿ ಅವ್ರು ಹೇಳಿದರೆ, ನಮ್ಮ MP ಅವ್ರು ಬಂದಾಗ ಅವ್ರ ಹತ್ರ ಮಾತಾಡಿ ಅಲ್ಲಿ ಉಳಿಲಿಕ್ಕೆ ಎಲ್ಲ ವೆಚ್ಚ ಬೇಕಾಗ್ತದೆ, ಅದನ್ನೆಲ್ಲ ಮಾತಾಡಿ ನಾನು ಫಿಕ್ಸ್ ಮಾಡೋಣ ಅಂತೇಳಿದೆ. ಅವರ ಮನಸ್ಸಿನಲ್ಲಿದೆ, ಇನ್ನೂ ಹೇಳಲಿಲ್ಲ, ನಾನೀಗ ಹೊರಗಾಕಿದ್ದೇನೆ. ಇಂಥ ಅವಕಾಶಗಳೆಲ್ಲ ಉಂಟು ನಮಗೆ. ಇದನ್ನೆಲ್ಲ ನಾವು ಸದುಪಯೋಗ ಮಾಡ್ಕೊಳ್ಬೇಕಿದ್ರೆ ಪ್ರತಿ ಸರಿ ಅವರು ನೂರಾರು ಕಾರ್ಯಕ್ರಮದಲ್ಲಿ ಇರ್ತಾರೆ, ನೂರಾರು ಸಾವಿರಾರು ಸನ್ಮಾನ ಅವ್ರ ಮನೇಲಿ ಇಡ್ಲಿಕ್ಕೆ, ಈ ಸನ್ಮಾನದ ವಸ್ತು ಇಡ್ಲಿಕ್ಕೆ ಜಾಗ ಇಲ್ಲ, 2 ರೂಮ್ ಇದೆ. ನಾವು ಪ್ರಕಾಶ್ ಅಣ್ಣ ತುಂಬ ಮಂದಿ ಎಲ್ಲ ನೋಡಿ ಹೋಗಿ ನೋಡಿದ್ರು, ನಮ್ಮ ಅಲ್ಲಿ ನಾವು ಏನೂ ಅವ್ರಿಗೆ ಕೊಡಲಿಲ್ಲ, ಕಿಂಚಿತವನ್ನು ಕೊಡಲಿಲ್ಲ. ನಾವು ಅವರ ಸಿಹಿಯನ್ನು ಮಾತ್ರ ನಾವು ಸವಿತಾ ಇದ್ದೇವೆ, ಗೊತ್ತಾಯ್ತಲ್ಲ. ನಾನು ಸಿಹಿ ತಿಂದು ಇನ್ನೊಬ್ರಿಗೆ ಸಿಹಿ ತಿನ್ನಿಸ್ತೇನೆ, ನನ್ನ ಗುಣ ಅದು. ಆದರೆ ಸರ್ ಅವರದ್ದು ನಮ್ಗೇನು ಲಾಭ ಉಂಟು, ಅವರು ಅಧ್ಯಕ್ಷರಾಗಿದ್ದಾಗ ನಮ್ಮ ಸಮುದಾಯಕ್ಕೆ ಇತರ ಸಮುದಾಯಕ್ಕೆ ತುಂಬ ಲಾಭವನ್ನು ನಾವು ತಗೊಂಡಿದ್ದೇವೆ. ಇನ್ನು ಮುಂದಿನ ದಿನದಲ್ಲೂ ಕೂಡ ಅಷ್ಟೇ, ನಮ್ಮ ಸರ್ಕಾರ ಬಂತಂತಾದರೆ ಸರಿಗೂ ಒಂದು ಅವಕಾಶ ಸಿಗಬೇಕು ದೊಡ್ಡದು, ನಮ್ಮೆಲ್ಲರ ಪ್ರಯತ್ನವೂ ಬೇಕು, ಅದಕ್ಕೆ ಮನವಿಯನ್ನು ಮಾಡಬೇಕು. ನಮಗೊಂದು ಅಧಿಕಾರ ಏನಾದ್ರು ಸಿಕ್ತಂತಾದರೆ ನಾವು ಕೂಡ ನಮ್ಮ ಸಮುದಾಯ ಎಲ್ಲ ಬೆಳೀಲಿಕ್ಕೂ ಮೂಲ ಕಾರಣ ಆಗ್ತದೆ. ಇದು ತಮ್ಮ ಎಲ್ಲರ ಮನಸ್ಸಿನಲ್ಲಿರಬೇಕು. ಒಂದೆರಡು ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.